ವಿದ್ಯಾರ್ಥಿಗಳಿಗೆ ಸೂಕ್ತ ಸಾರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಆಗ್ರಹಿಸಿ ಶನಿವಾರ ಎಬಿವಿಪಿ ಕಾರ್ಯಕರ್ತರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಸಕ್ತ ಶೈಕ್ಷಣಿಕ ವರ್ಷದ ತರಗತಿಗಳು ಪ್ರಾರಂಭವಾಗುವುದರಿಂದ ಎಲ್ಲಾ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹಾಜರಾಗಬೇಕಾಗುತ್ತದೆ. ವಿದ್ಯಾರ್ಥಿಗಳು ಹಳ್ಳಿಯಿಂದ ಪಟ್ಟಣದ ಕಾಲೇಜುಗಳಿಗೆ ವಿದ್ಯಾಭ್ಯಾಸ ಮಾಡಲು ಬರುವಂತಹ ವಿದ್ಯಾರ್ಥಿಗಳಿಗೆ ಬಸ್ಸಿಗೆ ಸಮಸ್ಯೆ ಉಂಟಾಗಿದೆ ಎಂದು ದೂರಿದರು.
ಅದು ಸ್ಟಾಪ್ ಮಾಡಿದ್ರಿ. ಒಂದ್ ಹತ್ತು ಬಸ್ ಬರ್ತಾವ್ರಿ. ಒಂದ್ ಬಸ್ ಅಂದ್ರೆ ಒಂದ್ ಬಸ್ ಬರೋದಿಲ್ಲ.
ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರವು ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಘೋಷಿಸಿರುವುದರಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರುವ ಕಾರಣದಿಂದಾಗಿ ಶಾಲಾ ಕಾಲೇಜುಗಳಿಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗಿದೆ. ಸರಿಯಾಗಿ ತರಗತಿಗಳಿಗೆ ಹಾಜರಾಗಲು ಸಾಧ್ಯವಾಗ್ತಿಲ್ಲ. ಪರೀಕ್ಷೆಗಳಿಗೆ ಹಾಜರಾಗಲು ವಿದ್ಯಾರ್ಥಿಗಳಿಗೆ ಕಷ್ಟದ ಪರಿಸ್ಥಿತಿಯನ್ನುಂಟು ಮಾಡಿದೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಸಮರ್ಪಕವಾಗಿ ಎಷ್ಟು ಸಂಖ್ಯೆಯಲ್ಲಿ ಬಸ್ಸಿನ ಸಂಖ್ಯೆ ಬೇಕೋ ಅಷ್ಟು ಸಂಖ್ಯೆಯಲ್ಲಿ ಬಸ್ಸುಗಳು ಸಂಚರಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಬಸ್ ರಗಡ್ ಅದಾವ್ರಿ, ಕರೆ ಒಂದ್ ಬಸ್ ನಿಲ್ಸಂಗಿಲ್ರಿ. ಖಾಲಿ ಇರ್ತಾವ್ರಿ ಒಳಗ, ಕರೆ ಒಂದ್ ಬಸ್ ನಿಲ್ಸಂಗಿಲ್ರಿ ಅವ್ರು. ನಮಗ್ ನಮ್ ಫ್ರೀ ಬಸ್ ಇಲ್ಲ ನೋಡ್ಬೇಕಾದ್ರೆ ಬಸ್ ನಿಲ್ಸಾಕ್ ಬೇಕ್ರಿ.
ಫ್ರೀ ಬಸ್ ಬೇಡ, ನಮ್ ಫ್ರೀ ಬಸ್ ಬೇಕಾಗಿಲ್ರಿ, ಆದ್ರೆ ನಮಗ್ ಬಸ್ ಮಾತ್ರ ಕರೆಕ್ಟ್ ಟೈಮಿಗೆ ಬರ್ಬೇಕ್ರಿ.
ಫ್ರೀ ಬಸ್ ಬ್ಯಾಡ್ರಿ ನಮ್ಗೆ.
ಬಸ್ ಕರೆಕ್ಟ್ ಟೈಮ್ ಕಂಡಕ್ಟರ್ ಜಾಗ ಹೋಗಾಕ್ ಬಿಡಂಗಿಲ್ರಿ. ಹುಡುಗರೆಲ್ಲ ತೂಗ್ ಬಿದ್ದು ಬಂದ್ರು ಒಟ್ಟ ಬಸ್ ಇನ್ನೊಂದ್ ಎಕ್ಸ್ಟ್ರಾ ಬಸ್ ಬಿಡಂದ್ರು ಬಿಡಾತಿಲ್ರಿ. ಎಷ್ಟ್ ಸರಿ ಕಂಪ್ಲೇಂಟ್ ಕೊಟ್ ಬಂದ್ರು ಅವ್ರು ಎಲ್ಲಿ ಇಡ್ತಾರೋ. ಆಮೇಲೆ ಫಾರ್ಮ್ ಒಂದ್ ಸತಿನೂ ನಮ್ಗ ಹೊಳ್ಳಿ ಇದನ್ ಮಾಡಿಲ್ರಿ.
ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ನಗರ ಸೇರಿದಂತೆ ಎಲ್ಲಾ ತಾಲೂಕು ಕೇಂದ್ರಗಳಿಗೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ಪಡೆಯಲು ಬರುವುದರಿಂದ ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸಮಸ್ಯೆ ಪ್ರತಿನಿತ್ಯ ಅನುಭವಿಸುತ್ತಿದ್ದಾರೆ. ಬೆಳಗಾವಿ ನಗರಕ್ಕೆ ಸಂಬಂಧಿಸಿದಂತೆ ಬಸವನಕುಡಚಿ, ವಂಟಮೂರಿ, ಕುಡುರ್ಗಿ, ಖಾನಾಪುರ ತಾಲೂಕಿನ ಹಳ್ಳಿಗಳು ಹಲಗಾ, ಸಂಕೇಶ್ವರ್, ಮುತ್ತಾಳ್, ಬೀಡಿ, ಗಣೇಶ್ಪುರ್ ಇನ್ನು ಹಲವಾರು ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಹಾಗೂ ಕೇಂದ್ರ ಬಸ್ ನಿಲ್ದಾಣದಿಂದ ಶಾಲಾ ಕಾಲೇಜುಗಳಿಗೆ ತೆರಳಲು ಸಮಸ್ಯೆ ಉಂಟಾಗ್ತಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಮುಖ್ಯವಾಗಿ ಹೇಳ್ಬೇಕಂದ್ರ ನಮ್ಮ ಈ ರಾಜ್ಯ ಸರ್ಕಾರ ಏನ್ ಈ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದಾರಲ್ಲ, ಬಿಟ್ಟಿ ಭಾಗ್ಯಗಳಿಂದ ವಿದ್ಯಾರ್ಥಿಗಳಿಗೆ ಭಾಳ ಅನ್ಯಾಯ ಆಗತೈತಿ. ಇವ್ರು ಭಾಗ್ಯ ಕೊಟ್ರೆ ಹೆಣ್ಮಕ್ಳಿಗೆ, ಬಟ್ ವಿದ್ಯಾರ್ಥಿಗಳಿಗೆ ಏನಾಗತೈತಿ ಅನ್ನೋದು ಪರಿಜ್ಞಾನ ಇಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ. ಇವ್ರು ಏನ್ ಮಾಡತ್ತಾರ ಅಂದ್ರೆ ಈ ಬಿಟ್ಟಿ ಭಾಗ್ಯ ಕೊಟ್ಟ ಫ್ರೀ ಬಸ್ ಮಾಡಿ ಎಲ್ಲಿ ದೇವಸ್ಥಾನಗಳು ಎಲ್ಲಿ ಮಹಿಳೆಯರು ಹೋಗಿರಂಗಿಲ್ಲ ಅಲ್ಲಿ ಮಹಿಳೆಯರ ದೇವಸ್ಥಾನಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ ಹೋಗೋದಂತದಾಗೈತಿ. ಈಗ ಇಲ್ಲೇ ನಾ ಬಹಳ ದೂರಿಂದ ಮಾತಾಡಂಗಿಲ್ಲ. ನಮ್ಮ ಸುಳೆಬಾವಿ ಏನೈತಲ್ಲ, ಸುಳೆಬಾವಿ ಮಹಾಲಕ್ಷ್ಮಿ ಈಗ ಪ್ರತಿ ಮಂಗಳವಾರ ಶುಕ್ರವಾರ ಅವತ್ತು ಕಾಲೇಜ್ ಕಾಲೇಜ್ಗಾಗ್ಲಿ ಸ್ಕೂಲ್ಗಳಿಗಾಗ್ಲಿ ಸ್ಟೂಡೆಂಟ್ಗಳು ಹೋಗತ್ತೆ ಇಲ್ಲ. ಮುಖ್ಯವಾಗಿ ಹೇಳೋದಂದ್ರೆ ಇವರು ಸುಳೆಬಾವಿ ಬಸ್ ಹೆಚ್ಚಿಗೆ ಬಿಟ್ಟಿದೇನಂತಾರ, ಬಟ್ ಅಲ್ಲೇ ಬಸವನ ಕುರ್ಚಿ ಮಠ ಇವರು ಬಸ್ ಪೂರ್ತಿ ಸರಿಯಾಗಿ ಬರತ್ತಿಲ್ಲ. ಇವರು ಹೈವೇ ಸ್ಟೇ ಸ್ಟೇಟ್ ಹೈವೇ ಏನೈತಲ್ಲ, ಸ್ಟೇಟ್ ಹೈವೇದಿಂದ ಹೊಂಟಾರ. ಒಂದ್ ವೇಳೆ ಊರೊಳಗೆ ಹಾಕಿರು ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಅಲ್ಲಿ ಸರಿಯಾಗಿ ನಿಲುಗಡೆ ಮಾಡತ್ತಿಲ್ಲ. ಆ ವಿದ್ಯಾರ್ಥಿಗಳು ಹೆಂಗ್ ಹೋಗೋದು ಅನ್ನೋದು ಲಕ್ಷ್ಯ ಕೊಡತ್ತಿಲ್ಲ. ಇವ್ರು ಬರೀ ಏನ್ ಮಾಡತ್ತಾರು, ಫ್ರೀ ಬಸ್ ಇದ್ದವ್ರು ಮಹಿಳೆಯರ್ ನಚ್ಕೋತಾರು, ಹೋಯ್ ಬಿಡತ್ತಾರ. ವಿದ್ಯಾರ್ಥಿಗಳಿಗೆ ಏನಾಗತ್ತೈತೆ ಅನ್ನೋದು ಲಕ್ಷದಾಗ ಇಲ್ಲ ಇವ್ರಿಗೆ. ಈಗಾಗಲೇ ಮೂರ್ನಾಲ್ಕು ಸಲ K S R T C D C ಅವ್ರಿಗೆ ಕೊಟ್ಟೈತೆ, ಬಟ್ ಅವ್ರು ಏನಷ್ಟ ಸರಿಯಾಗಿ ಇದನ್ ಮಾಡತ್ತಿಲ್ಲ ರೆಸ್ಪಾನ್ಸ್. ಹಿಂಗ ಮುಂದೆ ಹಾಕೊಂತೊಂಡ್ರೆ ಹೆಂಗ? ಅದೇ ರೀತಿ ಈಗ ನಾವು ಸುಮಾರು ವಿದ್ಯಾರ್ಥಿಗಳು ಅವ್ರ ಪ್ರಾಬ್ಲಮ್ ಕೇಳ್ಕೊಂಡು ಇಲ್ಲಿ ಬಂದಿದ್ ಕಣನ ಈಗ ಮೆಂಬರ್ಶಿಪ್ ಅಂತ ಮಾಡ್ತೇವೆ ನಾವು, ಮಹಾ ಸದಸ್ಯತ್ವ ಅಭಿಯಾನ. ಅವಾಗ ಅವ್ರು ಮುಖ್ಯವಾಗಿ ಇದನ್ನ ಕೇಳ್ತಾರ, ನಾವು ಸರಿಯಾಗಿ ಬಸ್ಸಿಗೆ ಬರೋಲ್ಲು, ನಾವ್ ಏನ್ ಮಾಡಕ್ ಮೆಂಬರ್ಶಿಪ್ ಮಾಡ್ಕೋದಂತ ಕೇಳ್ತಾರ ಅವ್ರು. ಇದಕ್ಕ K S R T C D C ಅವರನ್ನ ಉತ್ತರ ಕೊಡ್ಬೇಕು. ಈಗಾಗಲೇ ಮೂರ್ ಸಲ ನಾವು ಮಾಡ್ತೇವಂತ ಇದಾರ ವ್ಯವಸ್ಥೆ. ಇವ್ರು ಜುಲೈ ಹದಿನೈದು ಕಣ ನಮ್ಮ ಒಂದ್ ನೂರ್ ಬಸ್ ಬರೋದ ಅಂತ ಇದಾರ. ಈಗ ಹೊಳಿತೀರಿ, ಈಗ ಆಗಸ್ಟ್ ಮುಗಿಯಾಕ ಬಂದ್ರು ಇವ್ರದ್ದು ಒಂದು ಬಸ್ ಇಲ್ಲ, ಒಂದ್ ಇದನ್ನಿಲ್ಲ. ನಮ್ಮ ಮನ್ವಿ ನೋಡತ್ತಾರು, ಸಹಿ ಹಾಕತ್ತಾರು, ಒಗದ್ ಬಿಡತ್ತಾರ. ಡಸ್ಟ್ಬಿನ್ ಕಾಗದಕ್ಕೆ ಒಗದಂಗ ಆಗತೈತಿ ನಮ್ಮ ಮನ್ವಿ. ಇವ್ರು ಬರೀ ಅದ್ ಕಾಗದ ಪತ್ರ ಏನಂತ ತಿಳಿದಿದಾರ, ಒಂದ್ ಡಸ್ಟ್ಬಿನ್ ಕಾಗದ ಅಂತ ತಿಳಿದಿದಾರ ಇವ್ರು. ಇವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡತ್ತಿಲ್ಲ. ಹಿಂಗ ಮುಂಗ ಮುಂದ್ ಹಾಕೊಂಡ್ ಹೊಂಟ್ರ ಇಡೀ ಕೆ ಎಸ್ ಆರ್ ಟಿ ಸಿಗೆ ನಮ್.
Rajashekhar Hiremath, K M M Kannada News, Belagavi.